Auto driver ಒಬ್ಬರಿಗೆ ಸೈಬರ್ ವಂಚಕರು ವಂಚನೆ ಮಾಡಿರುವಂತಹ ಘಟನೆ ಸಂಭವಿಸಿದೆ. ಆಟೋ ಬುಕ್ಕಿಂಗ್ ಮಾಡಿ ವಂಚಿಸ್ತಾ ಇರುವಂತಹ ಖದೀಮರು ಈಗ ಬೆಳಕಿಗೆ ಬಂದಿದ್ದಾರೆ. ಈವರೆಗೆ ಜನಸಾಮಾನ್ಯರನ್ನ ವಂಚನೆ ಮಾಡ್ತಾ ಇದ್ದಂತಹ ಸೈಬರ್ ವಂಚಕ ಖದೀಮರು ಈಗ ಆಟೋ ಚಾಲಕರನ್ನು ಕೂಡ ವಂಚನೆ ಮಾಡ್ತಾ ಇದ್ದಾರೆ. ಮೊದಲು ಆಟೋ ಬುಕ್ಕಿಂಗ್ ಮಾಡ್ತಾರೆ. ಆಟೋ ಬುಕ್ಕಿಂಗ್ ಮಾಡಿ ಆಟೋ ಚಾಲಕರನ್ನ ವಂಚನೆ ಮಾಡ್ತಾ ಇದ್ದಾರೆ. ಸೈಬರ್ ವಂಚಕರ ಕೈ ಚಳಕಕ್ಕೆ ಆಟೋ ಚಾಲಕರು ಬೆಚ್ಚಿ ಬಿದ್ದಿದ್ದಾರೆ. ಮಾನವೀಯತೆಯ ಬಲೆ ಬೀಸಿ ಬ್ಯಾಂಕ್ ಅಕೌಂಟ್ಗೆ ಕನ್ನ ಹಾಕ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಮಾಡಿದ್ರು ತಕ್ಷಣ. ಸರ್, ಏನಾಯ್ತು ಅಂದರೆ ಬೆಳಿಗ್ಗೆ ನಾನು ಆಟೋದಲ್ಲಿ ರಾಜಾಜಿನಗರದಲ್ಲಿ ಬರ್ತಾ ಇದ್ದೆ. ರಾಜಾಜಿನಗರ ಒಂದು ಬುಕ್ಕಿಂಗ್ ಆಯಿತು. ಅದು 49 ಕಿಲೋಮೀಟರ್ ಯಲಹಂಕಕ್ಕೆ ಬುಕ್ಕಿಂಗ್ ಆಯಿತು. ತಕ್ಷಣ ಒತ್ಕೊಂಡೆ. ನನಗೆ ಬೆಳಗ್ಗೆಯಿಂದ ಬಾಡಿಗೆ ಇಲ್ಲ, ಏನಿಲ್ಲ, ತುಂಬ ಬೇಜಾರಲ್ಲಿದ್ದ. ಒಂದು ಒಳ್ಳೆ ಬುಕ್ಕಿಂಗ್ ಬಿತ್ತಲ್ಲ ಅಂತ ಹೋದೆ. ಹೋದಾಗ ಆ ಕಡೆ ಒಂದು ಕಾಲ್ ಮಾಡಿದ್ರು. ತಕ್ಷಣ ಕಾಲ್ ಬಂದ ಕೂಡಲೇ ಸರ್ ಹೇಳಿ ಅಂತ ಅಂದೆ. ಹಿಂದಿಲಿ ಮಾತಾಡಿದ್ರು ಅವರು. ಈ ಥರ ಒಂದು 2300 ರೂಪಾಯಿ ಕಳಿಸಿರ್ತೀನಿ, ಆ ಅಮೌಂಟು ನಿಮಗೆ ಸೆಂಡ್ ಮಾಡಿದ ಕೂಡಲೇ ನೀವೇನು ಮಾಡ್ತೀರಿ ಅಂದರೆ ಅವ್ರು ಅಲ್ಲಿಗೆ ಹೋಗಿ ಮೇಡಮ್ ಬರ್ತಾರೆ. ಮೇಡಮ್ ಬಂದ ಕೂಡಲೇ ಮೇಡಮ್ ಅವರು ಇದು ಒಂದು ಸ್ಕ್ಯಾನರ್ ಕಳಿಸ್ತೀನಿ, ಆ ಸ್ಕ್ಯಾನರ್ಗೆ ನಿಮಗೆ 1000 ರೂಪಾಯಿ ಸೆಂಡ್ ಮಾಡಿ, ಅದು ಡಾಕ್ಟ್ರಿಗೆ ಹೋಗುತ್ತೆ. ತದನಂತರ ನಿಮಗೆ ಅವ್ರು ಮೇಡಮ್ ಅವ್ರು ಬಂತಾರೆ. ಮೇಡಮ್ ಅವ್ರು ಬಂದ್ಬಿಟ್ಟು ಹತ್ಬಿಟ್ಟೆ ನೀನು ಅವ್ರು ಕರ್ಕೊಂಬಂದು ಅಲ್ಲಿ ಬಿಡಿ ಯಲಹಂಕಕ್ಕೆ ಅಂದರು. ಸರ್ ಅದು ಹೆಂಗೆ ಯಾವ ಥರ ಅಂದೆ. ನಿಮಗೆ ಮೆಸೇಜ್ ಕಳಿಸಿ ಅಂದರೆ ಮೆಸೇಜು ಬಂತು. ಆ ಮೆಸೇಜ್ ಹಂಗೆ ಇತ್ತು, 2300 ರೂಪಾಯಿ ಮೆಸೇಜ್ ಕೂಡ ಇತ್ತು. ಮೆಸೇಜ್ ಕೂಡಲೇ ಹೌದು ಬಂದಿದೆ ಅಂತ ಬಿಟ್ಟು ನಾನು ಅವ್ರನ್ನ ಮತ್ತೆ ರಿಪೀಟ್ ರಿಪೀಟ್ ಕೇಳೋಕೆ ಹೋದೆ. ಯಾಕಂದರೆ ನಮಗೆ ಆಲ್ರೆಡಿ ಒಂದು ಸತಿ ಅನುಭವ ಆಗಿತ್ತು. ಹಾಗಾಗಿ ನಂಬರ್ ಕಳ್ಸೋಣ ಅಂದ್ಬಿಟ್ಟು ಆಮೇಲೆ ಹೇಳ್ದೆ ನಾನು, ನೋಡಿ ನಾನು ಈಗ ಈ ಥರ ಹೇಳ್ತಿದ್ದೀನಿ, ನಾನು ಕಂಪ್ಲೇಂಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂದಾಗ, ಸರಿ ಆಯಿತು ಸರ್, ಏನು ಯೋಚನೆ ಮಾಡಬೇಡಿ, ಈಗ ಸ್ಕ್ಯಾನರ್ ಕಳಿಸಿದ್ದೀನಿ, ಆ ಸ್ಕ್ಯಾನರ್ಗೆ ಬೇಡ ಏನು ಬೇಡ, 300 ರೂಪಾಯಿ ಕಳಿಸಿ ಸಾಕು, ಕೇವಲ 300 ರೂಪಾಯಿ ಕಳಿಸಿ ಸಾಕು.